ಅರೆಸ್ಟ್ ಆಗಿದ್ದ ನಾಗೇಂದ್ರಗೆ ಮತ್ತೆ ಸಚಿವ ಸ್ಥಾನ ಸಿಗುತ್ತಾ? ಹೆಗ್ಗಡದೇವನ ಕೋಟೆಯಲ್ಲಿ ಇಂಥ ಒಂದು ಸುಳಿವನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಈ ಬೈ ಎಲೆಕ್ಷನ್ ಆಗಿಬಿಡ್ಲಿ, ಇದಾದ ಮೇಲೆ ನಾಗೇಂದ್ರಗೆ ಮಿನಿಸ್ಟರ್ಗಿರಿ ಕೊಡೋದು ಬಿಡೋದ್ರ ಬಗ್ಗೆ ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಮಾತಾಡಿದ್ದಾರೆ. ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಅಲ್ಲಿ ಆಯೋಜನೆ ಆಗಿತ್ತು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಂದ ಬಂದಿರತಕ್ಕಂಥ ಹೇಳಿಕೆ ಇದು. ವಾಲ್ಮೀಕಿ ನಿಗಮದ ಹಗರಣ ಸಂಬಂಧವಾಗಿ ನಾಗೇಂದ್ರ ಅರೆಸ್ಟ್ ಆಗಿದ್ದರು. ಅನಿಲ್ ಚಿಕ್ಕಮಾದುಗೂ ಸಚಿವ ಸ್ಥಾನದ ಬೇಡಿಕೆಯನ್ನು ಅಲ್ಲಿ ಬೆಂಬಲಿಗರು ಇಟ್ಟರು. ಅನಿಲ್ ಚಿಕ್ಕಮಾದುವನ್ನ ಮಿನಿಸ್ಟರ್ ಮಾಡಿಬಿಡಿ, ಮಿನಿಸ್ಟರ್ ಮಾಡಿಬಿಡಿ ಅಂತ ಹೇಳಿ. ಇದೇ ವೇಳೆ ಸಚಿವ ಸ್ಥಾನ ಖಾಲಿ ಇಲ್ವಲ್ಲಪ್ಪ ಅಂಥೇಳಿ ಸಿ ಎಂ ಒಂದು ಕಡೆ ಮಾತಾಡಿದ್ದಾರೆ. ನಾಗೇಂದ್ರಗೆ ಸಚಿವ ಸ್ಥಾನ ಕೊಡಬೇಕು, ಕೊಡ್ತೀನಿ ನಾನು, ಬೈ ಎಲೆಕ್ಷನ್ ಆದ ಮೇಲೆ ನಿರ್ಧಾರ ಮಾಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಮಾತಾಡಿದ್ದಾರೆ.
ಅವರಿಗೆ ಬೇಲ್ ಸಿಕ್ಕಿದೆ. ಅವ್ರ ಮೇಲೂ ಕೂಡ ಸುಳ್ಳು ಕೇಸ್ ಹಾಕ್ಬಿಟ್ಟಿದ್ರು. ಬೇಲ್ ಸಿಕ್ಕಿದೆ ಈಗ ಅವರಿಗೆ. ಅವರನ್ನ ಮಂತ್ರಿ ಆಗಿದ್ರು ಅವರು, ಪರಿಶಿಷ್ಟ ವರ್ಗಗಳ ಮಂತ್ರಿ. ಈಗ ಅವರು ಹೊರಗಡೆ ಬಂದಿದ್ದಾರೆ. ಚುನಾವಣೆ ಆದ್ಮೇಲೆ ನಾನು ಒಂದು ತೀರ್ಮಾನ ಮಾಡಬೇಕು ಸ್ವಾಮೀಜಿ. ನಾಗೇಂದ್ರ ಅವರಿಗೆ ಬೇಲ್ ಸಿಕ್ಕಿದೆ. ಅವ್ರ ಮೇಲೂ ಕೂಡ ಸುಳ್ಳು.